ನಾವು ಇವಾಗ ತಾನೇ ಜಸ್ಟ್ ಸ್ಟೇಷನ್ಗೆ ಬಂದೀವಿ ರೀ. ಸಾಹೇಬ್ರ ಒಳಗಡೆ ಸ್ವಲ್ಪ ವರ್ಕ್ ಐತಿ, ಒಂದು 5 ನಿಮಿಷ ವೇಟ್ ಮಾಡಿ ಅಂತಂದ್ರಿ. ಅದಕ್ಕೆ ಒಂದು 5 ನಿಮಿಷ ವೇಟ್ ಮಾಡತ್ತೀವಿ. ನಮ್ಮ ಗಾಡಿಗಳನ್ನೆಲ್ಲ ಇಲ್ಲೇ ಸೈಡ್ ಹಾಕಿವಿ ನೋಡ್ರಿ. ಇಲ್ಲೇ ತೋರಿಸ್ತೀನಿ ನಿಮ್ಗೆ. ಈಗ ಇಲ್ಲಿ ನಿಂತಾವ ನೋಡ್ರಿ ನಮ್ಮ ಗಾಡಿ ಎಲ್ಲವು.
ಅಲ್ಲಿ ಗ್ಲಾಸ್ ಗ್ಲಾಸ್.
ಚಲೋ ಐತಿ.
ಹಾಂ, ಸ್ಟಾರ್ಟ್ ಮಾಡಿ.
ಫಸ್ಟ್ ಆಫ್ ಆಲ್ ನಮಸ್ಕಾರ ಎಲ್ಲರಿಗೂ. ಸೊ ಉತ್ತರ ಕರ್ನಾಟಕ ರೈಡರ್ ಅಸೋಸಿಯೇಷನ್ ಥ್ರೂ ನಾವೊಂದು ಏನಪ್ಪ ಅಂದರೆ ಇವತ್ತು ಒಂದು ಅಭಿಯಾನ ನಡೆಸೀವಿ. 76ನೇ ಇದು ಗಣರಾಜ್ಯೋತ್ಸವ ದಿವಸ ನಿಮಿತ್ತ ನಾವು ಏನು ಮಾಡೀವಿ ಅಂದರೆ ಒಂದು save soil and save nature ಅಂತ ಹೇಳಿ, ಗಿಡ ಬೆಳೆಸ್ರಿ ಪರ್ಯಾವರಣ ಉಳಿಸ್ರಿ ಅಂತ ಹೇಳಿ ಒಂದು ಅಭಿಯಾನ ನಡೆಸೀವಿ. ಆ ಅಭಿಯಾನ ಅಂತರ್ಗತ ಉತ್ತರ ಕರ್ನಾಟಕ ರೈಡರ್ ಅಸೋಸಿಯೇಷನ್ ಬಾಗಲಕೋಟೆ, ಬಿಜಾಪುರ, ಹುನಗುಂದ, ಇಳಕಲ್ ಮತ್ತು ಗಂಗಾವತಿ ಅಲ್ಲಿಂದ ಅಷ್ಟು ರೈಡರ್ಸ್ ನಾವು ಕಮ್ಯುನಿಟಿ ಆಗಿ ಇಲ್ಲಿ ಒಂದು ಸರ್ ನಮ್ಮ ಶಿವಾನಂದ್ ಪಾಟೀಲ್ ಅವರು ಸರ್ ಒಂದು ಧನ್ಯವಾದಗಳು. ಅವ್ರು ನಮ್ಗೆ ಸಹಾಯ ಮಾಡಿದರೆ ಇದು ಒಂದು ಒಳ್ಳೆ ಕೆಲಸ ಮಾಡೋದು ನಮಗೆ. ಸೊ ನಾವು welcome ಮಾಡ್ತೀವಿ ಶಿವಾನಂದ್ ಸರ್, ಒಂದು ಎರಡು ಮಾತು.
UK Riders ಕೇಳ್ಕಿರಂದು ಏನು ನೀವು ಮಾಡ್ಕೊಂಡಿರಿ, ಈಗ ಏನು ಅವೇರ್ನೆಸ್ ಸಲುವಾಗಿ ಏನು ಮಾಡತ್ತೀರಿ, ಈ ಪರಿಸರ ಅದ್ರ ಸಲುವಾಗಿ ಆಗಲಿ, ನೀವು ಬೈಕ್ ನಾನು ನೋಡಿದೆ, ನಿಮ್ಮದು ಚಾನಲೆಲ್ಲ ನೋಡಿದೆ, ಬೈಕ್ ಹೆಲ್ಮೆಟ್ ಎಲ್ಲ ಹೆಲ್ಮೆಟ್ ಅವೇರ್ನೆಸ್ ಮಾಡ್ತೀರಿ, ಟ್ರಾಫಿಕ್ ಅವೇರ್ನೆಸ್ ಮಾಡ್ತೀರಿ, ಪರಿಸರ ಉಳಿಸೋ ಸಲುವಾಗಿ ಅವೇರ್ನೆಸ್ ಮಾಡತ್ತೀರಿ. ಇದನ್ನೆಲ್ಲ ನೋಡಿದ್ರೆ ನಮಗೆ ಭಾಳ ಖುಷಿ ಅನ್ನಿಸ್ತದೆ. ಆ್ಯಕ್ಚುಲಿ ಯೂತ್ ದಾರಿ ತಪ್ಪು ಕಾಲದಾಗ ನೀವೆಲ್ಲ ಇಷ್ಟು ಡಿಸಿಪ್ಲಿನ್ ಆಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಈ ರೀತಿ ಒಂದು ಮೆಸೇಜ್ ಸಮಾಜಕ್ಕೆ ಕೊಡತ್ತಾರಲ್ಲ, ಬಹಳ ಖುಷಿ ಅನ್ನಿಸ್ತದ. ಇದನ್ನು ದಯವಿಟ್ಟು ಇದೇ ರೀತಿ ಮುಂದುವರ್ಸರಿ.
Yes sir, Promise sir to you that continue ನಾವು ಇದೇ ಥರ ಸೇಫ್ ಆಗಿ ರೈಡ್ ಮಾಡ್ತೀವಿ.
ಮುಂದುವರ್ಸರಿ.
ಒಂದು ಒಳ್ಳೆ ಮೆಸೇಜ್ ನಮ್ಮದು ಇದಕ್ಕೂ ಹೋಗಬೇಕು.
ಆಮೇಲೆ ಇನ್ನೊಂದು ನಾವು ಅವೇರ್ನೆಸ್ಸನ್ನು ಮಾಡ್ತಿರ್ತೀವಿ, ಪರಿಸರ ರಿಲೇಟೆಡ್ ಕಡಿಮೆ, ಬಟ್ ನಾವು ಟ್ರಾಫಿಕ್ ರಿಲೇಟೆಡ್ ತುಂಬ ಜಾಸ್ತಿ ಮಾಡ್ತೀವಿ ಅವೇರ್ನೆಸ್. ಹೆಲ್ಮೆಟದ್ದಾಗಿರ್ಬೋದು, ರೋಡ್ ಸೇಫ್ಟಿ ಆಗಿರ್ಬೋದು, ನೆಕ್ಸ್ಟ್ ಹೆಲ್ಮೆಟ್ದು ಇಂಥವೆಲ್ಲ ಅವೇರ್ನೆಸ್ ಮಾಡ್ತಿರ್ತೀವಿ. ಆವಾಗ ದಯವಿಟ್ಟು ತಾವು ಒಂದ್ಸಲ ಬಂದ ನಮ್ಮ ಜೊತೆ ಜಂಟಿಯಾಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಕೊಡ್ಬೇಕಂತ ಹೇಳಿ
ಸರ್, ಖಂಡಿತ ಸರ್.
ಎಸ್ ಸರ್, ಅವಶ್ಯ ಆಗಿ ಸರ್.
ನಿಮ್ಮಲ್ಲಿ ಕೇಳ್ಕೊತೀವಿ. UK ರೈಡರ್ಸ್ಗೆ ಒಳ್ಳೇದಾಗಲಿ.
ಜಸ್ಟ್ ಕಾಲ್ ಮಾಡಿದ್ರೆ ಬಂದ್ಬಿಡ್ತೀವಿ ಸರ್.
ಎನಿ ಟೈಮ್ ಕಾಲ್ ಮಾಡಿ ಸರ್, ನಾವು 100% ನಮ್ಮ ಸಪೋರ್ಟ್ ಇರುತ್ತೆ.
Okay, thank you.
Thank you sir, thank you very much sir.
ಹಾಂ, ಇದು ಮಾಡಿ ಸಚಿನ್ ನಡ್ರಿ.
ಸರ್ ಬರ್ರಿ.
ಒಂದು ಸೆಕೆಂಡ್. ಇಲ್ಲ ಇಲ್ಲ ಸರ್, ಇಲ್ಲ ನೋಡಿ ಸರ್.
ಹಾಂ, ಸುರಜನವ್ರ.
ಈ ಕಡೆ ಬರ್ರಿ ಸರ್.
ಆ ಕಡೆ ಸೂರಜ್, ಆ ಕಡೆ.
ಹಾಂ.
ಜಸ್ಟ್ ಒಂದು ಸ್ವಲ್ಪ ಮೂವ್ ಮಾಡ್ಬಿಡಿ.
ಫೋಟೋ ತೆಗೀರಿ, ಫೋಟೋ.
ಹಾಂ ಸರ್.
ಹಾಂ.
Okay sir.
ಎಲ್ಲರೂ ಆಯ್ತು.
So thanks of all to Shivanand Patil sir and S S Rathod sir. ತುಂಬ ತುಂಬ ಧನ್ಯವಾದಗಳು ಸರ್. ರಾಠೋಡ್ ಸರ್, ಒಂದು ಎರಡು ಮಾತು ಮಾತಾಡಿ ಸರ್.
ಇಲ್ಲ ಇಲ್ಲ.
ಸೊ ಇನ್ನೊಂದು ಗಿಡ ಹಾಕಿ.
ಅದು ನಡಿ ಸರ್, ನೀವು ಅದು ನೀವು
ಮಾಡಿ ಬರ್ರಿ ಸರ್.
ಸರ್.
ಅದು ಹಳೆ ರೀ, ಹಳೆ ರೀ. ಬರ್ರಿ. ನಾ ಹಳೆ ರೀ.
ತೆಗೆದಾಕ್ತಾರೆ ಸರ್, ಅಂದ್ರೆ ಇದಾಗ.
ಸರ್ ಬರ್ರಿ.
ಸರ್, ಬರ್ರಿ,
ನಾ ಹೊಡ್ತೀನಿ ಕೊಡಿ ಸರ್, ಫೋಟೋ ಹೊಡ್ತೀನಿ ಕೊಡಿ.
ನಿಂದ್ರಿ.
ಹಾಂ ಸರಿ ಸರಿ.
ಸೊ ಈ ಕಾರ್ಯಕ್ರಮ ಸಂಪನ್ನ ಆಗಿದೆ. ತುಂಬ ತುಂಬ ಧನ್ಯವಾದಗಳು A C Patil sir, Shivanand Patil sir, Rathod sir ಅವರು, ತುಂಬ ಧನ್ಯವಾದಗಳು. Thanks to everyone. And so Republic Day ಸಲ ನಾವೊಂದು ಇದು ಮಾಡೀವಿ ಬ್ರೀದ ವಾಕ್ಯ ಅಂದ್ರೆ, ಬೋಲೋ ಭಾರತ್ ಮಾತಾ ಕಿ ಜೈ! ವಂದೇ ವಂದೇ ಜೈ UK Riders! Jai UK Riders!
Safe ಆಗಿ ಡ್ರೈವ್ ಮಾಡ್ರಿ, ಒಳ್ಳೇದಾಗ್ಲಿ ಎಲ್ಲರಿಗೂ.
Okay sir, thank you sir.
Thank you so much sir. ಇದು ಸರ್.
ಇಲ್ಲ.
ಒಂದು ಗ್ರೂಪ್ ಫೋಟೋ.
ಸ್ಪೀಡ್ ಏನದಲ್ಲ, ಇದು ಕ್ರೇಜ್ ಆಗಬಾರ್ದು. ಒಳ್ಳೆ ನೀಟಂಗೆ.
ಇಲ್ಲ ಸರ್, ಈಗ ಫ್ರಂಟ್ ಯಾರು ಹೊಂಟಿದ್ದಲ್ರಿ, ಸ್ಪೀಡ್ ಲಿಮಿಟ್ ಮೇಂಟೈನ್ ಮಾಡ್ತಾರೆ.
ಗಾಡಿ ಕೊಡ್ಸಿರ್ತಾರೆ ಮನೆ.
ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟು ನಿಂತು.
ಗಾಡಿ ಡಾಕ್ಯುಮೆಂಟ್ ಇಂಪಾರ್ಟೆಂಟ್.
ಸರ್. ಸರ್.
ಗಾಡಿಗೆ ಎಲ್ಲ ಡಾಕ್ಯುಮೆಂಟ್ ಚೆನ್ನಾಗಿ ಇಟ್ಕೋರಿ, ಹೆಲ್ಮೆಟ್ ಹಾಕೋರಿ, ಸೇಫ್ ಡ್ರೈವ್ ಮಾಡಿ.
ಡನ್, ಚಾಲು ಚಾಲು. ಹಾಂ. ಸ್ಟಾರ್ಟ್ ಸ್ಟಾರ್ಟ್. ಆಂಡ್ರು ಇನ್ನೊಂದ್ಸಲ. ಏ ಇನ್ನೊಂದು.